ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಯಾರಾದರೂ ಮೊದಲ ಸಾರಿ ಈ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಆಲ್ರೆಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋದಲ್ಲಿ ನನ್ನ youtube payment ಬಗ್ಗೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆಲ್ರೆಡಿ ನನಗೆ youtube payment ಬಂತಾ, ಬಂದಿದ್ದರೆ ನಾನು ಯಾಕೆ ಇನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ, ಇಲ್ಲ youtube payment ಬಂದಿಲ್ಲ ಅಂದರೆ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋವನ್ನು ನಾನು ಸಂಜೆಯ ನನ್ನ ರುಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸಂಜೆ ಟೈಮ್ ಆಲ್ಮೋಸ್ಟು ಮೂರುವರೆ ಆಗ್ತಾ ಬಂತು. ಸಂಜೆಯ ಟೀ ಜೊತೆಗೆ ರಾಘವ ಸ್ಕೂಲಿಂದ ಬರುವಾಗ ಅವನಿಗೇನಾದರೂ ಇಷ್ಟವಾಗಿರುವಂಥ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಚರ್ಮುರಿ ಇವತ್ತು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಚರ್ಮುರಿಗೆ ಬೇಕಾಗಿರುವಂತಹ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಇದೆಲ್ಲವನ್ನು ನಾನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಕಾಫಿ ಮಾಡ್ಕೊಳ್ಳೋದಕ್ಕೆ ಹಾಲನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಂತೂ ಈ ಥರ ಸಂಜೆ ಹೊತ್ತು ಚರ್ಮುರಿ ಅಂದರೆ ಎಲ್ರಿಗೂ ಫೇವ್ರೇಟು. ನನ್ನ ಅಪ್ಪ ಕೂಡ ತಿಂತಾರೆ, ಅಪ್ಪನಿಗೂ ತುಂಬ ಇಷ್ಟ. ಬಟ್ ಅಮ್ಮ ತಿನ್ನಲ್ಲ, ಅಮ್ಮನಿಗೆ ಈ ಹಸಿ ಈರುಳ್ಳಿ ಹಾಕಿರುವ ಐಟಮ್ಸ್ ಎಲ್ಲ ಇಷ್ಟ ಆಗಲ್ಲ. ಸಂಜೆಯ ಟೀಗೆ ಈ ಥರ ಚರ್ಮುರಿ ಅಂತೂ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಳೆ ಬರುವಾಗ ಸಂಜೆ ಹೊತ್ತಲ್ಲಿ ಬಿಸಿ ಬಿಸಿ ಕಾಫಿ ಇಲ್ಲ ಟೀ ಜೊತೆಗೆ ಚರ್ಮುರಿ ತಿನ್ನುವ ಮಜಾನೇ ಬೇರೆ ಅಲ್ವಾ? ಯಾರೆಲ್ಲ ಈ ಥರ ಫೀಲಿಂಗ್ಸ್ ಇದೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ಇತ್ತೀಚೆಗೆ ನಾವು ರಾಘವನಿಗೆ ಹೊರಗಡೆ ತಿಂಡಿ ಎಲ್ಲ ತಂದುಕೊಡೋದು ಫುಲ್ ನಿಲ್ಲಿಸ್ಬಿಟ್ಟಿದ್ದೀವಿ. ಆದಷ್ಟು ನಾನು ಮನೆಯಲ್ಲಿ ಈ ಥರದ ಏನಾದರೂ ಚಾಟ್ಸ್ ಇಲ್ಲ ಸ್ನ್ಯಾಕ್ಸು, ದೋಸೆ ಮಾಡಿಕೊಡೋದು, ಇಲ್ಲ ವೈಟ್ ರೈಸ್ ಮಾಡಿದರೆ ಅದಕ್ಕೆ ದಾಲ್ ಸಾರು ಮಾಡಿದರೆ ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ, ಅವನು ಅದರಲ್ಲಿ ಊಟ ಮಾಡ್ಕೊಳ್ತಾನೆ. ಈ ಥರ ಅವನಿಗೆ ಯಾವುದೆಲ್ಲ ಫೇವರೇಟ್ ಇರುತ್ತೆ ಸಾಧ್ಯವಾದಷ್ಟು ಅದನ್ನು ಮನೆಯಲ್ಲೇ ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ಸಾಧ್ಯವಾದಷ್ಟು ನಾವು ಹೊರಗಡೆ ಜಂಕ್ ಫುಡ್ ತಿನ್ನೋದನ್ನು ಅವಾಯ್ಡ್ ಮಾಡೋಣ ಅಂತ ಮನೆಯಲ್ಲಿ ತಿಂಡಿಯನ್ನು ರೆಡಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿವಾಗ youtube payment ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಅದರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವಿವಾಗ ಯಾವುದೇ ಕೆಲಸ ಮಾಡಬೇಕಿದ್ರೂ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿದರೆ ನಮಗೆ ಅದರಲ್ಲಿ ಬೇಗ ಯಶಸ್ಸು ಸಿಗುತ್ತೆ.
ನಮ್ಮ ಕನ್ಸಿಸ್ಟೆನ್ಸಿ ಏನಾದರೂ ಕಡಿಮೆ ಆಯಿತು ಅಂತಂದರೆ ಅದನ್ನು ಯಶಸ್ಸು ಅದರಲ್ಲಿ ನಮಗೆ ಯಶಸ್ಸು ಸಿಗೋದಕ್ಕೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಅಂದರೆ ಇವಾಗ ನಾವು ಡೈಲಿ ಆಫೀಸ್ಗೆ ಹೋಗಿ ವರ್ಕ್ ಮಾಡಿದರೆ ನಮ್ಗೆ ಯಾವ ಥರ ಮಂತ್ಲಿ ಮಂತ್ಲಿ ಪೇಮೆಂಟ್ ಸಿಗುತ್ತೆ, ಅದೇ ಥರ ಯೂಟ್ಯೂಬಲ್ಲಿ ಕೂಡ ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ವೀಡಿಯೋ ಮಾಡ್ತಾ ಹೋದರೆ ಅದರಲ್ಲೂ ಕೂಡ ನಮಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಸಿಗ್ಬೋದು, ಸಿಗುತ್ತೆ ಕೂಡ. ನನಗೆ ನನ್ನ ಕೇಸಲ್ಲಿ ಇವಾಗ ಏನಾಗ್ತಾ ಇದೆ ಅಂತಂದರೆ, ನನಗೆ ಮೇಯ್ನಾಗಿ ಈ ವಿಡಿಯೋ ಹಾಕಬೇಕಿದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಒಂದೊಂದು ಸಲ ಅಂದ್ಕೊಳ್ತೀನಿ ನಮ್ಮಂಥವರಿಗೆಲ್ಲ ಈ ಯೂಟ್ಯೂಬ್ ಸರಿ ಬರಲ್ಲ ಅಂತ. ಯಾಕಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಸುಮಾರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ಅಮ್ಮಂದು ಅಮ್ಮಪ್ಪಂದು ಕೆಲಸ ಇರುತ್ತೆ, ಇಲ್ಲ ಮನೆ ಕೆಲಸ, ತೋಟದ ಕೆಲಸ, ಮಕ್ಕಳ ಕೆಲಸ, ಕ್ಲೀನಿಂಗ್ ಕೆಲಸ, ಅಡುಗೆ ಕೆಲಸ, ಈ ಥರ ಹೇಳ್ತಾ ಹೋದರೆ ಒಬ್ಬರು ಹೌಸ್ ವೈಫಿಗೆ ಇಡೀ ಮನೆ ಜವಾಬ್ದಾರಿಯನ್ನು ನೋಡಿಕೊಂಡು ಯೂಟ್ಯೂಬಲ್ಲೂ ಕೂಡ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ಆದರೂ ಕೂಡ ನನಗೆ ಹಠ ಅಂತೂ ಇದ್ದೇ ಇದೆ, ಮಂತ್ಲಿ ಮಂತ್ಲಿ ಈ ಯೂಟ್ಯೂಬಿಂದ ಪೇಮೆಂಟ್ ತಗೊಳ್ಳೇಬೇಕಂತ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಆಗುತ್ತೆ ಕೂಡ. ಆದರೂ ಕೂಡ ನಾನು ನನ್ನ ಹಠ ಬಿಟ್ಟಿಲ್ಲ ಇನ್ನೂ ಕೂಡ. ಪೇಮೆಂಟ್ ತಗೊಳ್ಳದೆ ನಾನಂತೂ ಇದರಲ್ಲಿ ಸೋತು ಸುಮ್ಮನೆ ಕೂರೋದಕ್ಕೆ ನನಗೂ ಕೂಡ ಮನಸ್ಸು ಬರಲ್ಲ. ಆದಷ್ಟು ಅದೇ ಜೋಶಿಂದ ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಒಂದು ಸ್ವಲ್ಪ ಗ್ಯಾಪ್ ಕೂಡ ಪದೇ ಪದೇ ಆಗ್ತಾ ಇದೆ, ರಿಪೀಟೆಡಾಗಿ ಗ್ಯಾಪ್ ಕೂಡ ಕೊಡ್ತಾ ಇದ್ದೀನಿ. ಅಂದರೆ ವೀಡಿಯೋ ರೆಡಿ ಇರುತ್ತೆ ನನಗೆ, ಅದನ್ನು ರೆಡಿ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ವಾಯ್ಸ್ ಓವರ್ ಕೊಡೋದಾಗಲಿ, ಅದನ್ನು ಎಡಿಟ್ ಮಾಡೋದಾಗಲಿ, ಈ ಥರದ್ದು ಟೈಮ್ ಸಾಕಾಗ್ತಾ ಇಲ್ಲ. ಇವಾಗ ಬೇರೆ ತೋಟದ ಕೆಲಸ ಎಲ್ಲ ಇರುತ್ತೆ ಅಲ್ವಾ. ಭಾರ್ಗವ ಕೂಡ ಅಷ್ಟೇ, ಅವನು ಟೈಮಿಂಗ್ ಸರಿಯಾಗಿ ಇವಾಗ ಮಧ್ಯಾಹ್ನ ಎಲ್ಲ ನಿದ್ದೆ ಮಾಡಲ್ಲ. ಇಲ್ಲ ಮಧ್ಯಾಹ್ನ ವೀಡಿಯೋ ರೆಡಿ ಇದ್ದರೆ ನಾನು ಒಂದು ದಿವಸ ವೀಡಿಯೋ ಶೂಟ್ ಮಾಡ್ಕೊಡ್ತೀನಿ, ಅದನ್ನು ವೀಡಿಯೋ ಎಡಿಟ್ ಮಾಡಿಬಿಟ್ಟು ಮಧ್ಯಾಹ್ನದ ಹೊತ್ತಿಗೆ ವಾಯ್ಸ್ ಓವರ್ ಕೊಡೋದು ಇದೆಲ್ಲ ಮಾಡ್ಕೊಳ್ತಾ ಇದ್ದೆ. ಬಟ್ ಇವಾಗ ಭಾರ್ಗವಂದು ಟೈಮಿಂದು ನಿದ್ದೆ ಮಾಡುವ ಟೈಮಿಂಗ್ಸು ಫುಲ್ಲು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮಧ್ಯಾಹ್ನ ಅಂತೂ ನಿದ್ದೆನೇ ಮಾಡಲ್ಲ, ಸ್ವಲ್ಪ ಬೇಗ ಎದ್ಬಿಡ್ತಾನೆ ಬೆಳಗ್ಗೆ. ಆಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನಿದ್ದೆ ಮಾಡಿಬಿಟ್ಟು ಹನ್ನೆರಡು ಗಂಟೆಗೆ ಎದ್ದೇಳ್ತಾನೆ. ಸೊ ಮಧ್ಯಾಹ್ನ ನಿದ್ದೆ ಮಾಡಲ್ಲ, ಅವನ ಜೊತೆನೇ ಇರಬೇಕಾಗತ್ತೆ. ಅಪ್ಪ ಅಮ್ಮ ಕೂಡ ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ತಾರೆ, ಸೊ ನಾನೇ ನೋಡ್ಕೊಳ್ಬೇಕಾಗತ್ತೆ. ಹಸ್ಬೆಂಡಿಗೂ ಅಷ್ಟೇ ಸಿಕ್ಕಾಪಟ್ಟೆ ಕೆಲಸ ಇವಾಗ. ಬೆಳಗ್ಗೆ ಒಂಬತ್ತುವರೆಗೆಲ್ಲ ಆಫೀಸ್ ವರ್ಕ್ ಸ್ಟಾರ್ಟ್ ಮಾಡಿಕೊಂಡ್ರೆ ರಾತ್ರಿ ಒಂಬತ್ತು ಗಂಟೆನೇ ಆಗೋಗುತ್ತೆ. ಸೊ ಅವ್ರ ಅವ್ರ ಕಡೆಯೂ ನೋಡ್ಕೊಳ್ಳೋದಕ್ಕಾಗ್ತಾಯಿಲ್ಲ ಮಗುವನ್ನು. ಹಾಗೆ ನನಗೆ ಒಂದು ಸ್ವಲ್ಪ ಟೈಮು ವೀಡಿಯೋ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗದೇ ಇರೋದ್ರಿಂದ ಈ ಥರ ಪದೇ ಪದೇ ಗ್ಯಾಪ್ ಕೂಡ ಆಗ್ತಾಯಿದೆ. ಇದೆಲ್ಲ ನನ್ನ ಪರ್ಸನಲ್ ಪ್ರಾಬ್ಲಮ್ಸು. ಸೊ ಯಾಕೆ ನಾನು ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗೆ ನಾನು ಈ ಥರ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಅಪ್ಲೋಡ್ ಮಾಡದೇ ಇರೋ ಕಾರಣ ನನಗೆ ಇನ್ನೂ ಯೂಟ್ಯೂಬಿಂದ ಪೇಮೆಂಟ್ ಆಗಲಿಲ್ಲ. ಆದಷ್ಟು ಬೇಗ ಪೇಮೆಂಟ್ ಕೂಡ ಆಗುತ್ತೆ, ಅದರ ಹತ್ರ ಹತ್ರದಲ್ಲೇ ಇದ್ದೀನಿ. ಪೇಮೆಂಟ್ ಆಯಿತು ಅಂತಂದರೆ ನಿಜವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂತಂದರೆ ನಾನು ನೂರ ಇಪ್ಪತ್ತೈದು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಾಗಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಚಿಕ್ಕ ಚಿಕ್ಕ ಸಂತೋಷ ಕೂಡ ಅದು ನಿಮ್ಮಿಂದಾನೇ ನನಗೆ ಸಾಧ್ಯ ಆಗಿರೋದು. ಹಾಗಾಗಿ ಪೇಮೆಂಟ್ ಬಂದಾಗ ಅಂತೂ ನಾನು ನಿಮ್ಮ ಜೊತೆ ಶೇರ್ ಮಾಡದೆ ಇರಲ್ಲ, ಫಸ್ಟ್ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಹಾಗೆ ನೋಡಿ, ನಾನು ಇವಾಗ ಇಲ್ಲಿ ಚರ್ಮುರಿ ಮಾಡ್ಕೊಳ್ಳೋದು ಯಾವ ಥರ ಅಂತ ನಿಮ್ಮ ಜೊತೆ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ನಾನಿಲ್ಲಿ ಪ್ಯೂರ್ ತೆಂಗಿನ ಎಣ್ಣೆಯನ್ನು ಒಂದು ನಾಲ್ಕರಿಂದ ಐದು ಸ್ಪೂನ್ನಷ್ಟು ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಇದೆಲ್ಲ ಇದೆಲ್ಲವನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇಕಿದ್ದರೆ ಇದಕ್ಕೆ ಕಡಲೆ ಕೂಡ ಹಾಕ್ಕೊಳ್ಬೋದು. ನಾನು ಕಡಲೆ ಎಲ್ಲ ಏನೂ ಹಾಕ್ಕೊಳ್ಳಿಲ್ಲ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಮ್ಯಾಂಗೋ ಪೌಡರ್ ಬರುತ್ತೆ ಅಲ್ವಾ, ಅದು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಲಿಂಬೆ ಹುಳಿಯ ರಸ, ಇದೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮ್ಯಾಂಗೋ ಪೌಡರು ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ಇನ್ನು ಇಲ್ಲಿ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಹಾಕ್ಕೊಂಡ್ರೆ ಕೂಡ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಟೈಮಲ್ಲಿ ನಾವು ಚರ್ಮುರಿ ಅಂತೂ ಮಾಡ್ತಾನೆ ಇರ್ತೀವಿ. ನೆಕ್ಸ್ಟ್ ಇಲ್ಲಿ ಅದೆಲ್ಲವನ್ನು ಮಸಾಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆಷ್ಟು ಬೇಕು ಅಷ್ಟು ನಾನು ಈ ಥರ ಮಂಡಕ್ಕಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೊದಲೇ ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಇಮಿಡಿಯೇಟ್ ಸರ್ವ್ ಮಾಡಿ ತಿನ್ಕೊಳ್ಬೇಕಾಗತ್ತೆ. ಏಕೆಂದರೆ ನಾವಿಲ್ಲಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದರೆ ಉಪ್ಪು ಸೇರಿಸ್ಕೊಂಡಾದಮೇಲೆ ಅದು ಸ್ವಲ್ಪ ಲಿಕ್ವಿಡ್ ಥರ ನೀರು ಬಿಟ್ಬಿಡತ್ತೆ. ಹಾಗಾಗಿ ಅದು ತುಂಬ ಸ್ಮೂತ್ ಆಗುತ್ತೆ. ಸರ್ವ್ ಮಾಡಿದ ಕೂಡಲೇ ಇಮಿಡಿಯೇಟ್ ತಿಂದುಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿತ್ತು ಕೂಡ. ನಾನು ಯಾವ ಥರ ಚರ್ಮುರಿ ಮಾಡ್ತೀನಿ ಅಂತ ಇವತ್ತು ಈ ವಿಡಿಯೋದಲ್ಲಿ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೌಂಟರ್ ಟಾಪಲ್ಲಿ ಕೂತು ನಾನು ಸಂಜೆಯ ಕಾಫಿಯನ್ನು ಕುಡಿತೀನಿ. ಯಾಕಂದರೆ ಕೆಳಗಡೆ ಇವತ್ತು ಭಾರ್ಗವ ಕೂಡ ಇದ್ದ, ಅವನು ಕೆಳಗಡೆ ಕೂತ್ಕೊಂಡು ಕಾಫಿ ಕುಡಿಯೋದಾಗಲಿ ತಿಂಡಿ ತಿನ್ನೋದಕ್ಕೆ ಬಿಡೋದೇ ಇಲ್ಲ, ತುಂಬ ಕೀಟ್ಲೆ ಮಾಡ್ತಾನೆ. ಹಾಗೆ ಇಲ್ಲಿ ರಾಘವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಇವತ್ತು ಚರ್ಮುರಿ, ಅವನ ಫೇವರಿಟ್ ಬೇರೆ. ಹಾಗೆ ಸೆಕೆಂಡ್ ಟೈಮ್ ಕೂಡ ಬಂದು ನಾನು ತಿನ್ನೋದಕ್ಕಿಂತ ಮುಂಚೆನೇ ಬಂದು ಕೇಳ್ದ. ಹಾಗೆ ನನಗೆ ಹಾಕಿಟ್ಟಿರುವಂತಹ ಚರ್ಮುರಿಯನ್ನು ಕೂಡ ಅವನಿಗೆ ಕೊಟ್ಟೆ. ಕೆಳಗಡೆ ಭಾರ್ಗವ ಕೂಡ ಕೇಳ್ತಾ ಇದ್ದ, ಬಟ್ ಅವನಿಗೆ ಅಷ್ಟೊಂದು ಟೇಸ್ಟಿ ಆಗಿರಲಿಲ್ಲ. ಅವನು ಫಸ್ಟ್ ಟೈಮು ತಿಂದಿದ್ದು, ಅವನಿಗಷ್ಟೇನು ಇಷ್ಟ ಆಗಿರಲಿಲ್ಲ. ನೆಕ್ಸ್ಟು ಇವತ್ತಿನ ಚರ್ಮುರಿ ಸಂಜೆದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಆ್ಯಸ್ ಯೂಶ್ವಲ್ ಪಾತ್ರೆ ತೊಳೆಯೋದು, ಆಮೇಲೆ ಕಿಚನ್ ಕ್ಲೀನಿಂಗ್ ಇದೆಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಬಿಟ್ಟು ಇನ್ನು ಸಂಜೆದು ಕೆಲಸ ಸಿಕ್ಕಾಪಟ್ಟೆ ಇರುತ್ತೆ. ಬಿಸಿನೀರು ಕಾಯಿಸೋದಿರುತ್ತೆ, ಇವಾಗ ಇತ್ತೀಚೆಗಂತೂ ನಮ್ಮೂರ ಕಡೆ ತುಂಬ ಮಳೆ ಅಂತ ಪದೇ ಪದೇ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಹಾಗಾಗಿ ಬಿಸಿನೀರು ಕಾಯಿಸೋದಕ್ಕಂತೂ ಈ ಥರದ್ದು ಸೋಗೆ ಹಾಳೆ ಎಲ್ಲ ಹಾಕ್ತಾ ಇದ್ವಲ್ವ, ಅದೆಲ್ಲ ಫುಲ್ ಖಾಲಿ ಆಗಿಬಿಟ್ಟಿದೆ. ಈ ವರ್ಷ ಮಳೆಗಾಲ ಕೂಡ ಬೇಗ ಶುರುವಾಗಿರೋದ್ರಿಂದ ಬಿಸಿನೀರು ಕಾಯಿಸುವಂತಹ ಸಾಮಾನೆಲ್ಲ ಮುಗಿದ್ಬಿಟ್ಟಿದೆ. ಸ್ವಲ್ಪ ಮೊನ್ನೆ ಬಿಸಿಲಿತ್ತು ಎರಡು ಮೂರು ದಿವಸ, ಹಾಗಾಗಿ ನೋಡಿ ಇವಾಗ ಇಲ್ಲಿ ಬಿಸಿನೀರು ಕಾಯಿಸೋದಕ್ಕಿಂತ ಇಷ್ಟು ತೋಟದಿಂದ ತಗೊಂಡು ಬಂದು ಹಾಕಿರೋದು. ನೆಕ್ಸ್ಟ್ ರಾತ್ರಿ ಎಲ್ಲ ಮಳೆ ಬಂದರೆ ಇದು ನೆಂದೋಗುತ್ತೆ, ಹಾಗಾಗಿ ಇದಕ್ಕೆ ಬೇರೆ ಟರ್ಪಲ್ ಅಂತ ಹಾಸೋದಿದೆ, ಅದು ಕೂಡ ಹಾಸಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಬುಟ್ಟಿಯಲ್ಲಿ ಇವಾಗ ಬಿಸಿನೀರು ಕಾಯಿಸೋದಕ್ಕಿಂತ ಈ ಥರದ್ದು ಸಾಮಾನೆಲ್ಲ ಹಾಕಿಬಿಟ್ಟು ಬಿಸಿನೀರು ಕೂಡ ರೆಡಿ ಮಾಡಿ ಆಯಿತು. ಇವತ್ತಿನ ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಮೂಲಕ. ಅಲ್ಲಿಯವರೆಗೂ bye, take care, love you all.